ಪಟ್ಟಣದ ಸ್ವಚ್ಛತೆಗೆ ಪೌರ ಕಾರ್ಮಿಕರ ಕೊರತೆ, ಹೊಸ ಪೌರ ಕಾರ್ಮಿಕರ ನೇಮಕಾತಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಜಿಲ್ಲಾ ಉಪಾಧ್ಯಕ್ಷ ಹನುಮಂತ ಶೆರಸೂಸಿ ಸರ್ಕಾರಕ್ಕೆ ಒತ್ತಾಯ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣವನ್ನ ಪ್ರತಿದಿನ ಸ್ವಚ್ಛವಾಗಿಡಲು ಪೌರ ಕಾರ್ಮಿಕರ ಕಾರ್ಯ ಮಹತ್ವದ್ದಾಗಿದೆ. ಲಕ್ಷ್ಮೇಶ್ವರ ತಾಲೂಕಾ ಕೇಂದ್ರವಾದಾಗಿಂದ ಬೇರೆ ಬೇರೆ ಜಿಲ್ಲೆಗಳ ಜನರು ಬಂದು ಪಟ್ಟಣದಲ್ಲಿ ಹೊಸ ಮನೆಗಳನ್ನ ಕಟ್ಟಿಕೊಳ್ತಿದ್ದಾರೆ. ಇದರಿಂದಾಗಿ ಪಟ್ಟಣವು ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆಯನ್ನ ಕಾಣ್ತಾ ಇದೆ. ಹೊಸ ಹೊಸ ಲೇಔಟ್ಗಳು ತಲೆ ಎತ್ತುತ್ತಾ ಇದೆ. ಇದರಿಂದ ಪ್ರತಿ ವಾರ್ಡಿನಲ್ಲಿ ಮತ್ತು ಹೊಸ ಲೇಔಟ್ನಲ್ಲಿ ಬಸ್ ನಿಲ್ದಾಣ, ಬಜಾರ್ ಸೇರಿದಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತೆ ಬಹು ಮುಖ್ಯವಾಗಿದೆ. ಆದರೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರು ಮತ್ತು ವಾಟರ್ ಮ್ಯಾನ್ಗಳ ಸಂಖ್ಯೆ ಮಾತ್ರ ಹೆಚ್ಚಾಗ್ತಿಲ್ಲ. ಇರುವ ಕೆಲ ಕಾರ್ಮಿಕರು ಈಗಾಗಲೇ ಸೇವಾ ನಿವೃತ್ತಿಯನ್ನ ಹೊಂದಿದ್ದಾರೆ ಹಾಗೂ ಇದರಿಂದ ಪೌರ ಕಾರ್ಮಿಕರ ಸಂಖ್ಯೆಯು ಕಡಿಮೆಯಾಗಿದೆ. ಇದರಿಂದಾಗಿ ಈಗಿರುವ ಪೌರ ಕಾರ್ಮಿಕರ ದಿನನಿತ್ಯ ಪಟ್ಟಣವನ್ನ ಸ್ವಚ್ಛತೆ ನೀಡಲು ಹರಸಾಹಸವನ್ನ ಪಡಬೇಕಾಗಿದೆ. ಅದಕ್ಕಾಗಿ ರಾಜ್ಯದ ಪೌರಾಡಳಿತ ಸಚಿವರು ಹೊಸದಾಗಿ ಪೌರ ಕಾರ್ಮಿಕರ ಮತ್ತು ವಾಟರ್ ಮ್ಯಾನ್ಗಳ ನೇಮಕಾತಿಗೆ ಮುಂದಾಗಬೇಕು. ಸ್ಥಳೀಯ ಶಾಸಕರು ಸಚಿವರ ಮೇಲೆ ಒತ್ತಡ ತಂದು ಹೊಸ ಪೌರ ಕಾರ್ಮಿಕರ, ವಾಟರ್ ಮ್ಯಾನ್ಗಳ ನೇಮಕಾತಿಗೊಳಿಸಿ ಪಟ್ಟಣದ ಸ್ವಚ್ಛತೆಯೊಂದಿಗೆ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆ ಜಿಲ್ಲಾ ಉಪಾಧ್ಯಕ್ಷ ಹನುಮಂತಪ್ಪ ನೀಲಪ್ಪ ಶರಸೂರಿ ಅವರು ಒತ್ತಾಯಿಸಿದ್ದಾರೆ. Veeranna Hadapad, N K S T four news bureau, Lakshmeshwar.